ಸ್ಟ್ರೇಟ್ ಆಗಿ ಫಿನಾಲೆಗೆ ಹೋಗುವಂತ ಒಂದು ಕಂಟೆಸ್ಟೆಂಟ್.
ಕಡಿಮೆ ಸಮಯದಲ್ಲಿ ಟಾಸ್ಕ್ ಪೂರ್ಣಗೊಳಿಸುವ ಅಭ್ಯರ್ಥಿ. ಟಾಸ್ಕ್ ಅನ್ನು ನಾಲ್ಕು ಅಭ್ಯರ್ಥಿಗಳು ಸರದಿಯಲ್ಲಿ ಆಡಬೇಕು.
Bigg Boss ಮನೆಯಲ್ಲಿ ಫಿನಾಲೆ ತಲುಪಲು Trivikram, ರಜತ್ ಹಾಗೂ ಹನುಮಂತ ಬ್ಲೂ ಬೆಲ್ಟ್ ಪಡೆದುಕೊಂಡಿದ್ದಾರೆ. ಇನ್ನುಳಿದಂತೆ ಚೈತ್ರ, ಧನ್ರಾಜ್ ಇಬ್ಬರು ಕೂಡ ಫಿನಾಲೆ ಟಿಕೆಟ್ ಪಡೆಯುವ ಟಾಸ್ಕ್ನಿಂದ ಹಿಂದೆ ಉಳಿದಿದ್ದಾರೆ. ಇನ್ನುಳಿದಿರುವ ಮೋಕ್ಷಿತಾ, ಭವ್ಯ, ಗೌತಮಿ, ಮಂಜು ಇವರಲ್ಲಿ ಫಿನಾಲೆ ಟಿಕೆಟ್ ಟಾಸ್ಕ್ ಆಡಿ ಮಂಜು ಹಾಗೂ ಗೌತಮಿ ಸೋಲ್ತಾರೆ. ಈ ನಾಲ್ವರಲ್ಲಿ ಗೆದ್ದ ಮೋಕ್ಷಿತಾ ಹಾಗೂ ಭವ್ಯ ಇಬ್ಬರ ನಡುವೆ ಭವ್ಯ ಬ್ಲೂ ಬೆಲ್ಟ್ ಧರಿಸ್ತಾರೆ. ಆದರೆ ಫಿನಾಲೆಗೆ ಯಾರೇ ಬಂದರೂ ಕೂಡ ಇಲ್ಲಿ ಹನುಮಂತ ಅವರನ್ನ ಟಾರ್ಗೆಟ್ ಮಾಡ್ತಾರೆ ಅನ್ನೋದು ಮಾತ್ರ ಪಕ್ಕ. ರಜತ್ ಮತ್ತು Trivikram ಒಳ್ಳೆಯ ಸ್ನೇಹಿತರ ರೀತಿ ಆಡ್ತಾ ಇದ್ದಾರೆ. ಒಬ್ಬರನ್ನೊಬ್ಬರು ಬಿಟ್ಟು ಕೊಡದ ರೀತಿ ಆಡ್ತಾ ಇದ್ದಾರೆ. ಹೀಗಾಗಿ ಮುಂದಿನ ದಿನ ಫಿನಾಲೆ ಟಿಕೆಟ್ ಯಾರೇ ಪಡೆದ್ರೂ ಕೂಡ ಹನುಮಂತ ಟಾರ್ಗೆಟ್ ಆಗೋದು ಗ್ಯಾರಂಟಿ. ಕಪ್ ಮಾತ್ರ ಯಾವುದೇ ಕಾರಣಕ್ಕೂ ಬಿಟ್ಟು ಕೊಡೋದಿಲ್ಲ. ಹೀಗಾಗಿ ಮುಂದಿನ ಆಟ ಮಾತ್ರ ಹನುಮಂತಗೆ ತುಂಬಾ ಕಷ್ಟಕರ ಆಗೋದು ಸುಳ್ಳಲ್ಲ. ಈ ಎಲ್ಲಾ ಸಂದರ್ಭಗಳನ್ನ ಹನುಮಂತ ಹೇಗೆ ನಿಭಾಯಿಸ್ತಾರೆ ಅನ್ನೋದು ಕುತೂಹಲ ಮೂಡಿಸಿದೆ. Bigg Boss ಮನೆಯಲ್ಲಿ ನೇರವಾಗಿ ಫಿನಾಲೆ ತಲುಪಲು ಟಿಕೆಟ್ ಟು ಫಿನಾಲೆ ತುಂಬಾ ಮುಖ್ಯವಾಗಿದೆ. ಸದ್ಯ ಈ ಟಿಕೆಟ್ ಟು ಫಿನಾಲೆ ಟಾಸ್ಕ್ನ ಸರಣಿ ಆಟಗಳು ಮುಕ್ತಾಯವಾಗಿದ್ದು, ಕೊನೆಯ ಟಾಸ್ಕ್ನಲ್ಲಿ ಮನೆಯ ಕೆಲ ಸ್ಪರ್ಧಿಗಳು ಜಯ ಗಳಿಸಿದ್ದಾರೆ. ಟಿಕೆಟ್ ಟು ಫಿನಾಲೆ ಟಾಸ್ಕ್ನಲ್ಲಿ ಎಲ್ಲರೂ ತುಂಬಾ ಚೆನ್ನಾಗಿ ಆಡಿದ್ರು. 4 ಜನ ಟಿಕೆಟ್ ಟು ಫಿನಾಲೆಗೆ ಸೆಲೆಕ್ಟ್ ಕೂಡ ಆಗಿದ್ದಾರೆ. ಟಿಕೆಟ್ ಟು ಫಿನಾಲೆಗೆ ರಜತ್, Trivikram, ಹನುಮಂತ, Bhavya Gowda ಸೆಲೆಕ್ಟ್ ಆಗಿದ್ದಾರೆ. ಇಲ್ಲಿ hanumanthu ತಂಡದಿಂದ 3 ಜನ ಸದಸ್ಯರು ಆಯ್ಕೆ ಆಗಿದ್ದಾರೆ. ಧನ್ರಾಜ್ ಅವರ ತಂಡದಿಂದ ಯಾರು ಕೂಡ ಆಯ್ಕೆಯಾಗಿಲ್ಲ. ಇನ್ನು ಆಯ್ಕೆಯಾಗಿರುವ ಈ 4 ಜನರಿಗೆ ಒಂದು ಟಾಸ್ಕ್ ಅನ್ನ ನೀಡಲಾಗುತ್ತೆ. ಬಿಗ್ ಬಾಸ್ನ ಟಿಕೆಟ್ ಟು ಫಿನಾಲೆಯ ಫೈನಲ್ ಹಂತದ ಆಟವನ್ನ ಆಡಿಸಲು bigboss ಮನೆಯೊಳಗೆ ಛೂಮಂತರ್ ತಂಡ ಎಂಟ್ರಿ ಕೊಟ್ಟಿದೆ. ಹೌದು, ನಟ ಶರಣ್ ಹಾಗೂ ನಟಿ ಅದಿತಿ ಪ್ರಭುದೇವ bigboss ಮನೆಯೊಳಗೆ ಬಂದಿದ್ದಾರೆ. ಟಿಕೆಟ್ ಟು ಫಿನಾಲೆಗೆ ಆಯ್ಕೆಯಾದ 4 ಸ್ಪರ್ಧಿಗಳಿಗೆ ಫೈನಲ್ ಟಾಸ್ಕ್ ಅನ್ನ ನೀಡಲಾಗುತ್ತೆ. ಇದರಲ್ಲಿ ನಾಲ್ವರು ಕೂಡ ಉತ್ತಮವಾಗಿ ಪ್ರದರ್ಶನವನ್ನ ನೀಡ್ತಾರೆ. ಆದ್ರೆ ಇಲ್ಲಿ ಸಮಯ ತುಂಬಾ ಮುಖ್ಯವಾಗಿರುತ್ತೆ. ಸಮಯಕ್ಕೆ ಅನುಗುಣವಾಗಿ ಯಾರು ಅತಿ ವೇಗವಾಗಿ ಟಾಸ್ಕ್ ಅನ್ನ ಕಂಪ್ಲೀಟ್ ಮಾಡ್ತಾರೆ ಅವರು ಡೈರೆಕ್ಟ್ ಆಗಿ ಫಿನಾಲೆ ತಲುಪ್ತಾರೆ. ಗೆದ್ದ ಸ್ಪರ್ಧೆಗೆ ಛೂಮಂತರ್ ತಂಡ ಫೈನಲ್ ಟಿಕೆಟ್ ನೀಡೋದನ್ನ ಈ Promo ದಲ್ಲಿ ತೋರಿಸಿದ್ದಾರೆ. ಆದರೆ ಯಾರು ಆಟವನ್ನ ಗೆದ್ದು ಫೈನಲ್ಗೆ ತಲುಪಿದ್ದಾರೆ ಅನ್ನೋದನ್ನ ಇಂದಿನ ಸಂಚಿಕೆಯಲ್ಲಿ ನೋಡಿ ತಿಳಿಯಬೇಕಿದೆ. ಇನ್ನು ಈ ಟಾಸ್ಕ್ನಲ್ಲಿ ಎಲ್ಲರೂ ಕೂಡ ತುಂಬಾ ಚೆನ್ನಾಗಿ ಆಟ ಆಡಿದ್ದಾರೆ ಎನ್ನುವ ಮಾಹಿತಿ ಇದೆ. ಈಗಿರುವ ಮಾಹಿತಿ ಪ್ರಕಾರ ರಜತ್ ಹಾಗೂ Trivikram ಅವರು ಈ ಟಾಸ್ಕ್ ಆಡಿ ಗೆದ್ದಿದ್ದಾರೆ ಎನ್ನುವ ಮಾಹಿತಿ ಇದೆ. ಇವರಿಬ್ಬರಲ್ಲಿ ರಜತ್ ಜಯ ಗಳಿಸಿದ್ದಾರೆ ಎಂದು ಹೇಳಲಾಗ್ತಿದೆ. ಹೀಗಾಗಿ ಇದರ ಬಗ್ಗೆ ಇನ್ನೂ ಕೂಡ ನಿಖರತೆ ಇಲ್ಲ. ಒಟ್ಟಿನಲ್ಲಿ ಈ ಬಾರಿ bigboss ಗ್ರ್ಯಾಂಡ್ ಫಿನಾಲೆಗೆ ಯಾರೆಲ್ಲ ವೇದಿಕೆ ಮೇಲೆ ಇರಲಿದ್ದಾರೆ ಅನ್ನೋ ಕುತೂಹಲ ಮಾತ್ರ ದಿನದಿಂದ ದಿನಕ್ಕೆ ಹೆಚ್ಚಾಗುತ್ತಲೇ ಇದೆ.